ಯಾವಾಗಲೂ ಒಂದೇ ರೀತಿಯಾಗಿ ಜಾಮೂನ್ ಮಾಡ್ತಿದ್ರೆ ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಜಾಮೂನ್ ಕಲಿ ಅಥವಾ ಮಲೈ ಜಾಮೂನ್ ಅಂತಲೂ ಸಹ ಕರೀತಾರೆ. ಮಾಡೋದು ತುಂಬಾ ಸುಲಭವಾಗಿ ಮಾಡ್ಕೊಬೋದು, ರುಚಿನೂ ಸಹ ಅಷ್ಟೇ ಅದ್ಭುತವಾಗಿರುತ್ತೆ. ಸೊ ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾವಿಲ್ಲಿ ಖೋವಾನ ಪ್ರಿಪೇರ್ ಮಾಡ್ಕೊಬೇಕು. ಹಾಗಾಗಿ ಒಂದು ಕಪ್ ಆಗುವಷ್ಟು ಹಾಲಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಯಾವ ಬ್ರ್ಯಾಂಡಾದರೂ ತೊಗೊಳ್ಳಿ, ನಾನು ನಂದಿನಿ ಬ್ರ್ಯಾಂಡನ್ನು ತೊಗೊಂಡಿದ್ದೀನಿ. ನಂತರ ಅರ್ಧ ಕಪ್ ಆಗುವಷ್ಟು ಕಾಯಿಸಿ ತಣ್ಣಗಾಗಿರುವಂತಹ ಹಾಲು, ಕಾಲು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ತುಪ್ಪ. ಯಾವುದೇ ಕಾರಣಕ್ಕೂ ಸ್ಟವ್ನ ಆನ್ ಮಾಡ್ಕೊಳ್ಳದೆ ಮೊದಲು ಇದೆಲ್ಲ ಪದಾರ್ಥಗಳನ್ನ ಸೇರಿಸಿ ಗಂಟುಗಳಿಲ್ದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತುಪ್ಪ ಹಾಕೋದ್ರಿಂದ ತಳ ಹಿಡಿಯೋದಿಲ್ಲ, ಹಾಗಾಗಿ ಸ್ವಲ್ಪ ಅಥವಾ ತುಪ್ಪ ಅಥವಾ ಎಣ್ಣೆ ಯಾವುದನ್ನಾದರೂ ಸೇರಿಸ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ಗಂಟುಗಳಿಲ್ದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಸ್ಟವ್ನ ಆನ್ ಮಾಡಿಕೊಂಡು ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕೈ ಬಿಡದಿರೋ ರೀತಿ ತಿರುಗಿಸ್ಕೊಬೇಕು. ಖೋವಾನ ನಾವು ಮನೇಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ನಾನು ತೋರಿಸಿರುವಂತಹ ಒಂದು ಕಪ್ ಅಳತೆಗೆ ನಮಗೆ ಏನಿಲ್ಲ ಅಂದರೂ ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮ್ ಆಗುವಷ್ಟು ಖೋವಾ ರೆಡಿ ಆಗುತ್ತೆ. ಮಾಡೋದು ಅಷ್ಟೇ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಮಗೆ ಖೋವಾ ತುಂಬ ಬೇಗ ರೆಡಿ ಆಗುತ್ತೆ. ನೋಡಿ, ಐದು ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಸಕ್ಕರೆ ಎಲ್ಲ ಕರಗಿ ಲಿಕ್ವಿಡ್ ರೀತಿ ಫಾರ್ಮ್ ಆಗಿದೆ ಅಂತ. ಇದು ಕಂಪ್ಲೀಟಾಗಿ ಸಕ್ಕರೆ ಎಲ್ಲ ಕರಗಿ ಗಟ್ಟಿ ಆಗ್ತಾ ಬರಬೇಕು. ಅಲ್ಲಿವರೆಗೂ ಇದನ್ನು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಳ್ತಾ ಬರಬೇಕಾಗತ್ತೆ. ನೀವೇನಾದರೂ ಕೈ ಆಡಿಸೋದನ್ನು ಬಿಟ್ಟರೆ ತಳ ಹಿಡಿಯೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಳ್ತಾ ಬರಬೇಕು. ನೋಡಿ, ಆಲ್ಮೋಸ್ಟ್ ಈಗ ಮುಕ್ಕಾಲು ಭಾಗ ಖೋವಾ ರೆಡಿಯಾಗಿದೆ. ಇದನ್ನು ನಮಗೆ ಕಂಪ್ಲೀಟಾಗಿ ಪ್ಯಾನ್ಗೆ ಅಂಟ್ಕೊಬಾರ್ದು, ಆ ರೀತಿ ಹದ ಬರೋವರೆಗೂ ಇದನ್ನು ಈ ರೀತಿ ಕೈ ಆಡಿಸ್ಕೊಬೇಕು. ಈ ಹದ ಬರ್ತಿದ್ದಾಗೇ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಇದಕ್ಕಿಂತ ಜಾಸ್ತಿ ನಾವು ಕೈ ಆಡಿಸ್ಕೊಂಡು ಬಿಸಿ ಮಾಡ್ತಾ ಹೋದರೆ ಆ ಖೋವಾ ಎಲ್ಲ ಸ್ವಲ್ಪ ಗಟ್ಟಿ ಆಗಿಬಿಟ್ಟು ಹಾರ್ಡ್ ಆಗುತ್ತೆ. ಅದಕ್ಕೋಸ್ಕರ ಈ ಸಾಫ್ಟಾಗಿರ್ಬೇಕಾದ್ರೇ ಸ್ಟವ್ನ ಆಫ್ ಮಾಡ್ಕೊಬೇಕು. ಸ್ಟವ್ನ ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಇಲ್ಲಿ ನಾನು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಒಂದು ಅಗಲವಾಗಿರುವಂತಹ ಪಾತ್ರೆಗೆ ಎರಡು ಕಪ್ ಆಗುವಷ್ಟು ಸಕ್ಕರೆ, ಎರಡು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾಮೂನ್ನ ಮಾಡಬೇಕಾದ್ರೆ ಯಾವಾಗಲೂ ಪಾತ್ರೆ ಅಗಲ ಇರಬೇಕು. ಹಾಗೆ ಸಕ್ಕರೆ ಪಾಕಕ್ಕೆ ನಾವು ಸಕ್ಕರೆ ಎಷ್ಟು ಹಾಕ್ತೀವಿ ಅದೇ ಅಳತೆಯಲ್ಲೇ ನೀರನ್ನು ಸೇರಿಸ್ಕೊಬೇಕು. ಆಗ ಪಾಕದ ಹದ ಕರೆಕ್ಟಾಗಿರುತ್ತೆ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ಕುದಿ ಬಂದರೆ ಸಾಕು, ಪಾಕ ಎಲ್ಲ ಬರೋದು ಬೇಡ. ಪಾಕ ಎಲ್ಲ ಬಂದುಬಿಟ್ರೆ ಜಾಮೂನು ಸ್ವಲ್ಪ ಹಾರ್ಡ್ ಆಗುತ್ತೆ, ಅಷ್ಟು ಚೆನ್ನಾಗಿ ಬರೋಲ್ಲ. ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಕುದಿ ಬರ್ತಿದೆ ಅನ್ನೋ ಸಮಯದಲ್ಲಿ ಒಂದು ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಸ್ಟವ್ನ ಆಫ್ ಮಾಡಿಕೊಂಡು ಇದ್ರ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಬಿಡ್ತಾ ಇದ್ದೀನಿ. ನಾವು ಜಾಮೂನ್ನ ಎಣ್ಣೆಲಿ ಕರೆದು ಸಕ್ಕರೆ ಪಾಕಕ್ಕೆ ಹಾಕಿದಾಗ ಪಾಕ ಸ್ವಲ್ಪ ಬೆಚ್ಚಗಿರಬೇಕು, ಅದಕ್ಕೋಸ್ಕರ ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಜಾಮೂನ್ ಹಿಟ್ಟನ್ನು ರೆಡಿ ಮಾಡ್ಕೊಬೇಕು. ಹಾಗಾಗಿ ಇನ್ನೂರು ಗ್ರಾಮ್ ಆಗುವಷ್ಟು ರೆಡಿಮೇಡ್ ಜಾಮೂನ್ ಮಿಕ್ಸ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಅರ್ಧ ಕಪ್ ಆಗುವಷ್ಟು ಹಾಲಿನ ಪುಡಿನ ಸೇರಿಸ್ಕೊಬೇಕು. ನಾವು ಈ ಜಾಮೂನ್ ಮಾಡೋದಕ್ಕೆ ಹಾಲಿನ ಪುಡಿ ಸೇರಿಸೋದ್ರಿಂದ ಕ್ವಾಂಟಿಟಿನೂ ಜಾಸ್ತಿ ಆಗುತ್ತೆ, ಹಾಗೆ ಜಾಮೂನು ಸಹ ತುಂಬ ಚೆನ್ನಾಗಿ ಬರುತ್ತೆ. ನಾವೀಗ ಬೇಕ್ರಿಗಳಲ್ಲಿ ತಂದರೆ ಜಾಮೂನ್ ಯಾವ ಟೆಕ್ಸ್ಚರಲ್ಲಿ ಇರುತ್ತೆ ಆ ರೀತಿ ಬರುತ್ತೆ. ನೋಡಿ, ಹಾಲಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಈ ರೀತಿ ಉಂಡೆ ಮಾಡಿದ್ರೆ ಉಂಡೆ ಆಕಾರ ಕ್ಲೀನಾಗಿ ಬರಬೇಕು. ಆಗ ಹಾಕಿರೋಂಥ ಹಾಲಿನ ಪುಡಿ ಹದ ಕರೆಕ್ಟಾಗಿದೆ ಅಂತ.
ಇದಕ್ಕೀಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೊಬೇಕು. ಜಾಮೂನ್ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಜಾಸ್ತಿ ಪ್ರೆಷರ್ ಹಾಕಿ ಕಲಿಸ್ಬಾರ್ದು, ಹಾಗೆ ನೀರನ್ನು ಸಹ ಜಾಸ್ತಿ ಹಾಕ್ಕೊಬಾರ್ದು. ಬೇಕಿದ್ರೆ ನೀವು ಹಾಲನ್ನು ಸೇರಿಸಿ ಇದನ್ನು ಕಲಿಸ್ಕೊಬೋದು, ಆದರೆ ನಾನು ಹಾಲಿನ ಪುಡಿ ಹಾಕಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ನೀರನ್ನೇ ಸೇರಿಸಿ ಈ ರೀತಿ ಸಾಫ್ಟಾಗಿ ಕಲಸಿಟ್ಕೊಂಡಿದ್ದೀನಿ. ಕೊನೆಯದಾಗಿ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಎಣ್ಣೆ ಹಾಕೋದ್ರಿಂದ ಕೈಗಂಟೋದಿಲ್ಲ, ಉಂಡೆ ಮಾಡೋದಕ್ಕೆ ಸುಲಭ ಆಗುತ್ತೆ ಅಂತ ಅಷ್ಟೇ. ಹಿಟ್ಟನ್ನು ಕಲಸಿದ ಮೇಲೆ ನೆನೆಸೋದೆಲ್ಲ ಬೇಡ, ಹಾಗೆ ಹಿಟ್ಟು ಸಹ ಒಣಗಬಾರ್ದು. ಹಾಗಾಗಿ ಬೇಗ ಬೇಗ ಸ್ವಲ್ಪ ಉಂಡೆ ಮಾಡಿಕೊಂಡು ಇದನ್ನು ಸಿಲಿಂಡರ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನಾವಿವತ್ತು ಜಾಮೂನ್ ಕಲಿ ಮಾಡ್ತಾ ಇರೋದ್ರಿಂದ ಸೇಮ್ ನಮಗೆ ನೋಡೋದಕ್ಕೆ ಚಂಪಕಲಿ ಥರನೇ ಕಾಣಿಸ್ಬೇಕಲ್ಲ, ಹಾಗಾಗಿ ಇದನ್ನು ಸಿಲಿಂಡರ್ ಶೇಪಲ್ಲಿ ಈ ರೀತಿಯಾಗಿ ಬಿರುಕುಗಳಿಲ್ಲದೆ ಇರೋ ರೀತಿ ರೆಡಿ ಮಾಡಿ ಇಟ್ಕೊಬೇಕು. ಇದೇ ರೀತಿ ಮಿಕ್ಕಿರುವಂತಹ ಹಿಟ್ಟಲ್ಲಿ ನಾನು ಸಿಲಿಂಡರ್ ಶೇಪ್ಗಳಾಗಿ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕಿಟ್ಕೊಂಡಿದ್ದೀನಿ. ನನಗೆ ಫಸ್ಟ್ ಬ್ಯಾಚಲ್ಲಿ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಉಂಡೆ ಮಾಡ್ಕೊಂಡಿದ್ದೀನಿ. ಮಿಕ್ಕಿರುವಂತಹ ಹಿಟ್ಟಿಗೆ ಒದ್ದೆ ಬಟ್ಟೆನ ಹಾಕಿ ಇಡಿ, ಆಗ ಹಿಟ್ಟು ಒಣಗೋದಿಲ್ಲ. ಸ್ಟವ್ನ ಮೀಡಿಯಮ್ ಉರಿಲಿ ಇಟ್ಕೊಂಡು ಎಣ್ಣೆನ ಹದವಾಗಿ ಬಿಸಿ ಮಾಡ್ಕೊಬೇಕು. ನಾವು ಈ ರೀತಿ ಉಂಡೆಗಳು ಹಾಕಿದಾಗ ನಿಧಾನವಾಗಿ ಬಬಲ್ಸ್ ಬರಬೇಕು. ಆ ರೀತಿ ಎಣ್ಣೆನ ಬಿಸಿ ಮಾಡಿಕೊಂಡು ಯಾವುದೇ ಕಾರಣಕ್ಕೂ ಸ್ಟವ್ನ ಹೈ ಫ್ಲೇಮ್ ಮಾಡ್ಕೊಂಬಿಡಿ. ಮೀಡಿಯಮ್ ಫ್ಲೇಮಲ್ಲೇ ಈ ಜಾಮೂನೆಲ್ಲ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಇದನ್ನು ಡೀಪ್ ಫ್ರೈ ಮಾಡ್ಕೊಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಈ ರೀತಿ ಜಾಮೂನ್ನ ಎಣ್ಣೆಲಿ ಕರಿಯೋದ್ರಿಂದ ಒಳಗಡೆ ಎಲ್ಲ ಸ್ವಲ್ಪ ಹಿಟ್ಟು ರೀತಿ ಹಾಗೆ ಇರುತ್ತೆ, ಬೆಂದಿರೋದಿಲ್ಲ. ಮೇಲ್ ಮಾತ್ರ ನಮಗೆ ಬಣ್ಣ ಬ್ರೌನ್ ಕಲರಲ್ಲಿ ಬರುತ್ತೆ. ಅದಕ್ಕೋಸ್ಕರ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ತೆಗೆದಿಟ್ಕೊಬೇಕು. ಈ ಕರೆದಿರುವಂತಹ ಜಾಮೂನ್ ಉಂಡೆಗಳನ್ನ ಬಿಸಿ ಇರುವಾಗಲೇ ಈ ರೀತಿ ಸಕ್ಕರೆ ಪಾಕಕ್ಕೆ ಹಾಕ್ಕೊಂಬಿಡಿ. ಸಕ್ಕರೆ ಪಾಕನೂ ಬೆಚ್ಚಗಿರಬೇಕು, ಜಾಮೂನು ಸಹ ಎಣ್ಣೆಲಿ ಕರೆದಿರೋದು ಬಿಸಿ ಇರಬೇಕು. ಆಗ ನಮಗೆ ಜಾಮೂನ್ ಸಕ್ಕರೆ ಪಾಕಕ್ಕೆ ಹಾಕಿದಾಗ ಚೆನ್ನಾಗಿ ಆ ಸಕ್ಕರೆ ಪಾಕನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸ ಜಾಮೂನೆಲ್ಲ ಹಾಕಿದ ಮೇಲೆ ಇದನ್ನು ಒಂದು ಹತ್ತು ನಿಮಿಷ ನೆನೆಸಿ ಅಷ್ಟೇ, ಜಾಸ್ತಿ ಹೊತ್ತು ಬಿಡೋದು ಬೇಡ. ಒಂದು ಹತ್ತು ನಿಮಿಷ ನೆನೆಸಿದ್ರೆ ಸಾಕು, ಜಾಮೂನೆಲ್ಲ ಚೆನ್ನಾಗಿ ಸಕ್ಕರೆ ಪಾಕನ ಹೀರ್ಕೊಂಡಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಇವಾಗ ಇದನ್ನು ಸಪ್ರೇಟ್ ಎಲ್ಲ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಖೋವಾನು ಸಹ ಈ ಕಡೆ ಪೂರ್ತಿಯಾಗಿ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಸ್ವಲ್ಪ ಗಂಟುಗಳ ರೀತಿ ಇರುತ್ತೆ. ಇದು ನಮಗೆ ಸಾಫ್ಟಾಗಿ ಆಗಬೇಕಲ್ಲ, ಹಾಗಾಗಿ ಒಂದು ಪ್ಲೇಟ್ಗೆ ಹಾಕೊಂಡು ಇದನ್ನು ಒಂದು ಎರಡು ನಿಮಿಷ ನಾದ್ಕೊಳ್ಳಿ ಅಷ್ಟೇ. ತುಂಬ ಹೊತ್ತು ನಾದೋದೆಲ್ಲ ಬೇಡ, ಜಸ್ಟ್ ಸಾಫ್ಟ್ ಆದರೆ ಸಾಕು. ಅಲ್ಲಿವರೆಗೂ ಇದನ್ನು ಸ್ವಲ್ಪ ನಾದ್ಕೊಂಡು ಉಂಡೆಗಳಾಗಿ ಮಾಡಿ ಇಟ್ಕೊಳ್ತೀನಿ. ಈಗ ಸಕ್ಕರೆ ಪಾಕ ಹೀರ್ಕೊಂಡಿರುವಂತಹ ಜಾಮೂನ್ಗಳನ್ನ ತಗೊಂಡು ನಾನು ತೋರಿಸೋ ರೀತಿಯಲ್ಲೇ ಕಟ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಕಟ್ ಮಾಡಬಾರ್ದು, ಮುಕ್ಕಾಲು ಭಾಗ ಈ ರೀತಿಯಾಗಿ ಕಟ್ ಮಾಡಿಕೊಂಡು ನಾವು ಮಾಡಿಟ್ಟಿರುವಂತಹ ಕೋವನ ಇದ್ರ ಒಳಗಡೆಗೆ ಈ ರೀತಿಯಾಗಿ ಫಿಲ್ ಮಾಡಿಕೊಂಡ್ರೆ ಆಯಿತು. ಈ ರೀತಿ ಖೋವಾ ಎಲ್ಲ ಹಾಕಿ ಮಾಡ್ಕೊಳ್ಳೋದ್ರಿಂದ ಜೊತೆಗೆ ಹಾಲಿನ ಪುಡಿನೂ ಸೇರಿಸಿರೋದ್ರಿಂದ ಜಾಮೂನ್ ಟೇಸ್ಟ್ ಬೇರೆ ಥರನೇ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದ್ರ ಮೇಲ್ಗಡೆಗೆ ಒಂದೊಂದೇ ಚೆರಿ ಇಟ್ಕೊಳ್ತಾ ಇದ್ದೀನಿ. ಒಂದು ವೇಳೆ ಈ ರೀತಿ ಆ ಚಂಪಾಕಲಿ ರೀತಿ ಜಾಮೂನ್ ಬೇಡ ಅಂತ ಅನ್ನೋರು ಜಾಮೂನ್ನ ಒಣಕೊಬ್ಬರಿಲಿ ಹುರುಳಿಸಿ ತಿಂದರೆ ಅದು ಡ್ರೈ ಜಾಮೂನ್ ರೀತಿಯಾಗಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಎಲ್ಲ ಜಾಮೂನ್ ಕಲಿಗಳನ್ನು ನಾನು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ, ಹಂಡ್ರೆಡ್ ಪರ್ಸೆಂಟ್ ಟೇಸ್ಟು ಸಹ ತುಂಬ ಡಿಫ್ರೆಂಟಾಗಿ ರುಚಿಯಾಗಿರುತ್ತೆ.
ಯಾವಾಗಲೂ ಒಂದೇ ರೀತಿಯಾಗಿ ಜಾಮೂನ್ ಮಾಡೋ ಬದಲು ಈ ರೀತಿಯಾಗಿ ಮಾಡಿದ್ರೆ ಮನೇಲಿ ಮಕ್ಕಳಿದ್ರೆ ಅಥವಾ ದೊಡ್ಡವರಿದ್ದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಸಹ ನಿಮ್ಮ ಮನೇಲಿ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ಹೇಳೋದನ್ನು ಮಾತ್ರ ಮರಿಬೇಡಿ. ಬೇರೆ ಜಾಮೂನ್ಗಳಾದರೆ ತುಂಬ ಜಾಸ್ತಿ ಸಕ್ಕರೆ ಪಾಕನ ಹೀರ್ಕೊಂಡು ನಾವು ಜಾಮೂನ್ನ ಈ ರೀತಿ ಮೇಲೆ ಕೆತ್ತಿದ್ರೆ ರಸ ಎಲ್ಲ ಸೋರುತ್ತಲ್ವ, ಆ ರೀತಿಯಾಗಿ ಆಗಬಾರ್ದು. ಇದಕ್ಕೆ ನಮ್ಗೆ ನೋಡಿ ಒಳಗಡೆನೂ ಸಕ್ಕರೆ ಪಾಕ ಹೀರ್ಕೊಂಡಿರಬೇಕು, ಆದರೆ ಸಕ್ಕರೆ ಪಾಕ ಸುರಿಯೋ ರೀತಿ ಕುಡಿಬಾರ್ದು. ಈ ರೀತಿಯಾಗಿ ಇಷ್ಟು ಸಾಫ್ಟಾಗಿದ್ದರೆ ಸಾಕಾಗುತ್ತೆ. ಸೊ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈ ರೆಸಿಪಿಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಸಿಗೋಣ. Thank you.